ಉತ್ತಮವಾದಂತ ಹೊಡೆತ, ಸಿಕ್ಸರ್. ಉತ್ತಮವಾದಂತ ಡಿಫೆನ್ಸ್. ಆಟಗಾರಿಕೆಯಲ್ಲಿ ಜೀತು. ಬಲವಾದ ಹೊಡೆತ.
ಸರ್, MP ಚುನಾವಣೆ ಒಂದು ಹಿನ್ನೆಲೆಯಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಕೊಂಡಿದೆ ಚಿಕ್ಕಬಳ್ಳಾಪುರ ನಗರದಲ್ಲಿ. ಆ ಒಂದು ಹಿನ್ನೆಲೆಯಲ್ಲಿ ಫಿಟ್ನೆಸ್ ಸ್ಟಾರ್ ಕ್ರಿಕೆಟ್ ತಂಡ ಮೊದಲನೇ ಬಾರಿಗೆ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಿದೆ. ಕ್ರಿಕೆಟ್ಗೆ ಒಂದು ಕ್ರೀಡೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ದಿನ ತಾವು ಆಗಮಿಸಿದ್ರ, ಮೊದಲನೇದಾಗಿ ಏನು ಹೇಳ್ತೀವಿ, ಏನ್ ಹೇಳ್ತೀರಿ?
ನಮ್ಮ ಈ ಒಂದು ತಂಡ, ಫಿಟ್ನೆಸ್ ಸ್ಟಾರ್ ತಂಡ ಏನ್ ಮಾಡ್ತಾ ಇದಾರೋ, ಮೊದಲನೇ ಕಾರ್ಯಕ್ರಮ ಮಾಡ್ತಾರೆ ಇವತ್ತು. ಆ ಕಾರ್ಯಕ್ರಮದ್ದು ಮೊದಲನೇದಾಗಬಾರ್ದು, ಇನ್ನ ಮೊದಲನೇ ರೀತಿ ಶುರುವಾಗಿ ನೂರಾರು ಒಂದು ಕಾರ್ಯಕ್ರಮಗಳು ಮಾಡ್ಬೇಕು ಈ ಫಿಟ್ನೆಸ್ ತಂಡ. ಯಾಕಂದ್ರೆ ಯುವಕರು ಒಂದು ಆದ್ಯತೆ ನೀಡೋದು ಬಹಳಷ್ಟು ಇಂಪಾರ್ಟೆಂಟ್. ನಮ್ಮ ದೇಶದಲ್ಲಿ ಇವಾಗ 50%ಗಿಂತ ಹೆಚ್ಚು ಯುವಕರಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಯುವಕರಿಗೆ ಪ್ರೋತ್ಸಾಹ ನೀಡುವಂತೆ ಕೆಲಸಗಳು ಮಾಡಬೇಕು. ಯಾಕಂದ್ರೆ ನೀವು ನೋಡಿರಂಗೆ ಇವಾಗ ನ್ಯಾಷನಲ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇರ್ಬೋದು, ಇಲ್ಲ ರೂರಲ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇರ್ಬೋದು, ಬಹಳ ಬಹಳ ಜಾಸ್ತಿ ಆಗಿದೆ. ಅದನ್ನ ತಡೆಯೋಕ್ಕೆ ಬೇರೆ ದಾರಿಗೆ ಹೋಗ್ದಿರಾ ಯುವಕರಿಗೆ ಇಂಥ ಒಂದು ಕ್ರೀಡೆಗಳು. ಇವತ್ತು ಫಾರ್ ಎಕ್ಸಾಂಪಲ್ ನಾವು ದೇವನಹಳ್ಳಿಲಿ ಕಬಡ್ಡಿ ನಡೆಸ್ತಾ ಇದ್ದೀವಿ, ದೊಡ್ಡಬಳ್ಳಾಪುರ ಕಬಡ್ಡಿ ಇದೆ, ನಾವು ದೇವನಹಳ್ಳಿಲಿ ಬಾಡಿ ಬಿಲ್ಡಿಂಗ್ ಇದೆ, ಚಿಕ್ಕಬಳ್ಳಾಪುರಲ್ಲಿ ಕ್ರಿಕೆಟ್ ಇದೆ. ಯುವಕರಿಗೆ ಈ ಪ್ರೋತ್ಸಾಹ ನೀಡಿ ಅವ್ರಿಗೆ ಬೇರೆ ದಾರಿ ತಪ್ಪಾರ್ದು. ಎಜುಕೇಶನ್ನು, ಸ್ಪೋರ್ಟ್ ಎರಡು ಈಕ್ವಲ್ ಆಗಿ ಮಾಡಿದ್ರೆ ಮಾತ್ರ ಆಲ್ರೌಂಡ್ ಡೆವಲಪ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಕ್ರಿಕೆಟ್ ಟೂರ್ನಮೆಂಟ್ ನಾವು ಸಪೋರ್ಟ್ ಮಾಡಿದ್ವಿ. ಬಹಳಷ್ಟು ಯುವಕರು, ಬಹಳಷ್ಟು ನಾಯಕರು ಇದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ನಾವು ಒಂದು ಚಿಕ್ಕ ನಮ್ಮ ಅಳಿಲ್ ಸೇವೆ ಮಾಡಿದೀವಿ ಇದಕ್ಕೆ.
ಬಾಹುಬಲಿ ಒಂದು ಆಟಗಾರರನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಮುಖ್ಯ ಅತಿಥಿಗಳಿಗೆ.
ನೀವೆಲ್ಲ ಆಡ್ತಾ ಇದ್ರೆ ನೀವು
ಮನವಿ ಮಾಡ್ತಾ ಇದ್ದೀವಿ. ಬ್ಯಾಟ್ ಬೀಸುವುದರ ಮೂಲಕ ಈ ಒಂದು ಟೂರ್ನಿಗೆ ಚಾಲನೆ ನೀಡ್ತಾರೆ.